ಈ ಒಂದು ಶ್ರಾವಣ ಮಾಸದಲ್ಲಿ nonveg ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಇದ್ರಲ್ಲಿ ಏನಾದ್ರೂ ಒಂದು ಲಾಜಿಕ್ ಇದೆಯಾ ಅಥವಾ ಹಾಗೆ ಅವರು ಸುಮ್ಮನೆ ಹೇಳ್ತಾರೋ ಅಂತಕ್ಕಂಥ ಒಂದು ಪ್ರಶ್ನೆ. ಈ ವಿಷಯವಾಗಿ ನನಗೆ ತಿಳಿದಿರತಕ್ಕಂಥ ಒಂದು ಕೆಲವೊಂದು ಮಾಹಿತಿಯನ್ನ ನಿಮಗೆ ಕೊಡ್ತೀನಿ, ನೀವು ಡಿಸೈಡ್ ಮಾಡಿ ತಿನ್ಬೋದು ಅಥವಾ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು. ಈ ಒಂದು ಶ್ರಾವಣ ಮಾಸದಲ್ಲಿ nonveg ಅಂತ ಹೇಳಿದಾಗ ಒಂದು ಮೂರು ಆಂಗಲ್ ಅಲ್ಲಿ ನಾವು ನೋಡ್ಬೇಕು. ಮೂರು ಆಂಗಲ್ ಅಂತಂದ್ರೆ ಮೂರು ಆಯಾಮಗಳು ಯಾವ್ಯಾವ ಅಂತಂದ್ರೆ, ಒಂದು ಸ್ಪಿರಿಚುವಲ್ಲಿ ಅಂತಂದ್ರೆ ಆಧ್ಯಾತ್ಮಿಕವಾಗಿ ಒಂದಷ್ಟು ಎಕ್ಸ್ಪ್ಲನೇಷನ್ ಇದೆ. ಸೊ ಎರಡನೇದಾಗಿ ಹ್ಯುಮ್ಯಾನಿಟೇರಿಯನ್ ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ. ಸೊ ಮೂರನೇದಾಗಿ ಸೈಂಟಿಫಿಕ್ ಅಂದ್ರೆ ವೈಜ್ಞಾನಿಕ ಕಾರಣಗಳಿದಾವೆ. ಸೊ ಮೊದಲನೇದು ಏನ್ ಹೇಳಿದೆ, ಒಂದು ಸ್ಪಿರಿಚುವಲ್ ಅಂದ್ರೆ ಆಧ್ಯಾತ್ಮಿಕವಾದ ಒಂದು ವಿವರಣೆಗಳು ಏನಿದಾವೆ, ಇದ್ರ ಪ್ರಕಾರ ಒಂದು ಶ್ರಾವಣ ಮಾಸದಲ್ಲಿ ಈ ಒಂದು ಶ್ರಾವಣ ಮಾಸನ ನಾವು ಆಸ್ಪೀಷಿಯಸ್ ಅಂದ್ರೆ ಮಂಗಳಕರವಾದ ಒಂದು ಸಮಯ ಅಂತ ಕರಿತೀವಿ. ಈ ಒಂದು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು ತಿಂಗಳನ್ನ ನಾವು ಮಂಗಳಕರವಾದ ಸಮಯ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಈ ಒಂದು ಹಿಂದೂ ಪುರಾಣದಲ್ಲಿ ಹೇಳ್ತಾರೆ, ಮೂರು ಕಥೆಗಳಿದಾವೆ. ಅದ್ರಲ್ಲಿ ಒಂದು ಕಥೆ ಏನಂತಂದ್ರೆ, ಈ ಸಮುದ್ರ ಮಂಥನ ಮಾಡತಕ್ಕಂತ ಒಂದು ಸಮಯದಲ್ಲಿ, ಅಂದ್ರೆ ಸಮುದ್ರವನ್ನ, ಹಾಲಿನ ಸಮುದ್ರವನ್ನ ಕಡಿತಕ್ಕಂತ ಒಂದು ಸಮಯದಲ್ಲಿ ಕಡದಂತಾರೆ ಯಾರು? ದೇವತೆಗಳು ಮತ್ತು ರಾಕ್ಷಸರು ಇಬ್ರು ಸೇರಿ ಒಂದು ಆ ಹಾಲಿನ ಒಂದು ಸಮುದ್ರವನ್ನ ಕಡಿತಾರೆ. ಆ ಕಡಿಯ ಒಂದು ಉದ್ದೇಶ ಏನಂತಂದ್ರೆ ನೆಕ್ಟರ್ ಅಂದ್ರೆ ಅಮೃತವನ್ನ ತಗೋಬೇಕು. ಅಮೃತ ಅಂದ್ರೆ ಸಾವಿಲ್ದೇ ಇರೋ ಹಾಗೆ ಒಂದು ಅಮೃತ ಬೇಕು ಅನ್ನೋ ಒಂದು ಉದ್ದೇಶದಿಂದ ಸಮುದ್ರ ಮಂಥನ ಮಾಡ್ತಾರೆ. ಸೊ ಅಂತ ಸಮಯದಲ್ಲಿ ಈ ಅಮೃತ ಸಿಗದ್ಕಿಂತ ಸಿಕ್ಕದ್ಕಿಂತ ಮುಂಚೆನೆ ಇನ್ನೊಂದು ವಸ್ತು ಸಿಗುತ್ತೆ, ಏನಂದ್ರೆ ಪಾಯ್ಸನ್, ವಿಷ ಬರುತ್ತೆ. ತುಂಬಾ ಡೇಂಜರಸ್ ಆಗಿರ್ತಕ್ಕಂಥ ಒಂದು ವಿಷ ಉತ್ಪತ್ತಿ ಆಗುತ್ತೆ ಅಮೃತಕ್ಕಿಂತ ಮುಂಚೆನೆ ಬರ್ತಕ್ಕಂಥದ್ದು. ಸರಿ, ಆ ಒಂದು ಎಷ್ಟು ಡೇಂಜರಸ್ ಆಗಿರ್ತತೆ ಅಂತಂದ್ರೆ ಇಡೀ ವಿಶ್ವ, ಇಡೀ ಪ್ರಪಂಚವನ್ನೇ ಡೆಸ್ಟ್ರಾಯ್ ಮಾಡೋ, ಹಾಳು ಮಾಡ್ತಕ್ಕಂಥ ಒಂದು ಮಟ್ಟಕ್ಕೆ ಒಂದು ವಿಷ ಇರುತ್ತದು. ಆ ಒಂದು ವಿಷವನ್ನ ಈ ಭಗವಂತ ಶಿವ ಅದನ್ನ ಕುಡಿತಾನೆ, ಅದನ್ನ ಸೇವನೆ ಮಾಡ್ತಾನೆ. ಹಾಗೆ ಅದನ್ನ ಕುಡಿಯೋದ್ರಿಂದ ಅವನನ್ನ ವಿಷಕಂಠ ಅಥವಾ ನೀಲಕಂಠ ಅಂತ ಕರಿತೀವಿ. ಅಂದ್ರೆ ಶಿವ ಈ ಒಂದು ವಿಷವನ್ನ ಕುಡಿದು ಇಡೀ ಪ್ರಪಂಚವನ್ನ ಕಾಪಾಡ್ದ ಯಾವ ಸಮಯದಲ್ಲಿ? ಈ ಒಂದು ಶ್ರಾವಣ ಮಾಸದಲ್ಲಿ ಆದಂತ ಗಳಿಗೆ ಅಂತ ಹೇಳ್ತಾರೆ. ಒಂದು ಇದರಲ್ಲೇ ಆಧ್ಯಾತ್ಮಿಕವಾಗಿ ಎರಡನೇದು ಏನ್ ಹೇಳ್ತಾರೆ, ಎರಡನೇ ಕತೆ ಇನ್ನೊಂದು ಏನಂತ ಏನಿದೆ ಅಂತಂದ್ರೆ, ಒಂದು ಈ ಸಮಯದಲ್ಲಿ ಕೃಷ್ಣನ ಜನ್ಮವಾಗುತ್ತೆ. ಕೃಷ್ಣ ಹುಟ್ಟತಕ್ಕಂಥ ಸಮಯ ಇದು ಶ್ರಾವಣ ಮಾಸದಲ್ಲಿ. ಅಂದ್ರೆ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸೋದು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಎರಡನೇದಾದ್ರೆ, ಸೊ ಮೂರನೇದಾಗಿ ವಿಷ್ಣು, ವಿಷ್ಣುವಿನ ಹತ್ತು ಅವತಾರಗಳಿದಾವೆ. ಹತ್ತು ಅವತಾರಗಳಲ್ಲಿ ಒಂದು ಐದನೇ ಅವತಾರ ಏನ್ ಹೇಳ್ತೀವಲ್ಲ, ವಾಮನ ಅವತಾರ ಅಂತ ಹೇಳ್ತೀವಿ. ಈ ವಾಮನ ಅವತಾರವನ್ನ ತಾಳಿಬಿಟ್ಟು ಅಗೇನ್ ಮತ್ತೆ ನಮ್ಮ ಪ್ರಪಂಚವನ್ನ ಕಾಪಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಾರಲ್ಲ, ಅದು ನಡೆಯೋದು ಕೂಡ ಒಂದು ಶ್ರಾವಣ ಮಾಸದಲ್ಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಈ ನೋಡಿ, ಮೂರು ಮುಖ್ಯವಾದ ಆ ದೇವರು ಅಂದ್ರೆ ಶಿವ, ಕೃಷ್ಣ ಹಾಗೂ ವಿಷ್ಣು, ಈ ಮೂರು ದೇವರುಗಳಿಗೆ ಸಂಬಂಧಪಟ್ಟಂತ ಅತ್ಯಂತ ಮುಖ್ಯವಾದಂತ ಘಟನೆಗಳು ನಡೆದಂತ ಒಂದು, ಅಂದ್ರೆ ಪ್ರಪಂಚವನ್ನ ಕಾಪಾಡ್ತಕ್ಕಂಥ ಕೆಲಸ ನಡೆದಂತದ್ದು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಆಸ್ಪಿಷಿಯಸ್ ಆಗಿರ್ತಕ್ಕಂಥ ಸಮಯ ಅಂತೇಳಿ ಈ ಒಂದು ತಿಂಗಳಲ್ಲಿ ದೇವರ ಬ- ಪೂಜೆ ಮಾಡ್ತಕ್ಕಂಥದ್ದು, ಪ್ರತಿದಿನ ದೇವರ ಪೂಜೆ ಮಾಡ್ತಕ್ಕಂಥದ್ದು, ಬರೇ ಪೂಜೆ ಮಾಡ್ ದೇವರ ಪೂಜೆ ಮಾಡ್ತಕ್ಕಂಥದ್ದಲ್ಲ, ಪ್ರಾಣಿಗಳನ್ನು ಪೂಜೆ ಮಾಡ್ತಕ್ಕಂಥದ್ದು, ಆಮೇಲೆ ಪ್ರಕೃತಿಯನ್ನು ಪೂಜೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಈ ಒಂದು ಸಮಯದಲ್ಲಿ ಮಾಡ್ತಾರೆ. ಯಾಕಂದ್ರೆ ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ ಶ್ರಾವಣ ಮಾಸದಲ್ಲಿ, ನಮಗೆ ಎನರ್ಜಿ ಜಾಸ್ತಿ ಸಿಗುತ್ತೆ, ಹೆಲ್ತ್ ಆರೋಗ್ಯ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಜಾಸ್ತಿ ದಿವಸ ಬದುಕಬಹುದು ಅನ್ನೋ ಒಂದು ಉದ್ದೇಶದಲ್ಲಿ ಒಂದು ಶ್ರಾವಣ ಮಾಸದಲ್ಲಿ ಈ ಪ್ರಾಣಿ ಹಿಂಸೆ ಮಾಡಬಾರ್ದು, ಆರೋಗ್ಯಕರವಾಗಿರ್ತಕ್ಕಂಥದ್ದನ್ನು ಸೇವಿಸಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮಾಡ್ತಕ್ಕಂಥದ್ದು ಆಧ್ಯಾತ್ಮಿಕ ಕಾರಣ. ನೆಕ್ಸ್ಟ್ ಎರಡನೇದಾಗಿ ಇನ್ನೊಂದು ಆಂಗಲ್ ನಲ್ಲಿ ನೋಡೋದಾದ್ರೆ ಹ್ಯುಮ್ಯಾನಿಟೇರಿಯನ್ ಅಂದ್ರೆ ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ನೋಡೋದಾದ್ರೆ ಅಂತ ಹೇಳಿದ್ರೆ, ಈ ಒಂದು ಶ್ರಾವಣ ಮಾಸ ಏನಿದೆಲ್ಲ ಇದನ್ನ ಒಂದು ಬ್ರೀಡಿಂಗ್ ಸೀಸನ್ ಅಂತ ಕರಿತೀವಿ. ಅಂದ್ರೆ ಅನೇಕ ಪ್ರಾಣಿ ಪಕ್ಷಿಗಳು ತಮ್ಮ ವಂಶಾಭಿವೃದ್ಧಿ ಮಾಡ್ಕೊಳ್ತಕ್ಕಂಥ ಒಂದು ಸಮಯ. ಸೊ ಆ ಒಂದು ಕೆಲಸದಲ್ಲಿ ಇರ್ತಕ್ಕಂಥದ್ದು, ತಮ್ಮ ವಂಶವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಒಂದು ಕೆಲಸ ಇರ್ತಕ್ಕಂಥದ್ದು, ಸೆಕ್ಷುವಲ್ ಆಕ್ಟಿವ್ ಆಗಿರ್ತಕ್ಕಂಥ ಅಂತ ಒಂದು ಸಮಯದಲ್ಲಿ ಈ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿಂತಕ್ಕಂಥದ್ದು ತಪ್ಪು, ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ಅದು ತಪ್ಪು ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ nonveg ಅನ್ನ ತಿನ್ನಬಾರ್ದು ಅಂತ ಹೇಳ್ತಕ್ಕಂಥದ್ದು ಒಂದಾದ್ರೆ, ವರ್ಷವಿಡೀ ತಿಂದಿರ್ತೀರಾ, ವರ್ಷವಿಡೀ ತಿಂದಾಗ ಪ್ರಾಣಿನ ಕೊಂದು ತಿನ್ನತಕ್ಕಂಥ ಒಂದು ಕೆಲಸ ಆಗಿರ್ತದೆ. ಅಟ್ಲೀಸ್ಟ್ ಈ ಸಮಯದಲ್ಲಿ ವರ್ಷದಲ್ಲಿ ಒಂದು ತಿಂಗಳಾದರೂ ಕೂಡ ಒಂದು ಪ್ರಾಣಿನ ಹಿಂಸೆ ಮಾಡದಲೆ ಅವುಗಳ ರಕ್ಷಣೆ ಮಾಡ್ತಕ್ಕಂಥ ಒಂದು ಕೆಲಸ ಆಗ್ಲಿ ಅನ್ನತಕ್ಕಂಥದ್ದು ಒಂದು ಮಾನವೀಯತೆಯ ದೃಷ್ಟಿಯಿಂದ ಇರಬಹುದು ಅಂತಕ್ಕಂಥದ್ದು. ಸರಿ, ಮಾನವೀಯತೆ ದೃಷ್ಟಿಯಿಂದ ಆಯ್ತು. ನೆಕ್ಸ್ಟ್ ಇನ್ನೊಂದು ಆಯಾಮ ಇದೆ, ಸೈಂಟಿಫಿಕಲಿ ಬೀಯಿಂಗ್ ಎ ಡಾಕ್ಟರ್, ಡಾಕ್ಟರ್ ಆಗಿ ಒಂದು ಸೈಂಟಿಫಿಕ್ ಆಗಿ ಏನಾದ್ರೂ ಎಕ್ಸ್ಪ್ಲನೇಷನ್ ಇದೆಯಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಇದೆ. ಸೊ ವೈಜ್ಞಾನಿಕವಾಗಿ ನೋಡೋದಾದ್ರೆ ಈ ಒಂದು ಶ್ರಾವಣ ಮಾಸದಲ್ಲಿ nonveg ಅನ್ನ ಯಾಕೆ ತಿನ್ನಬಾರ್ದು ಅನ್ನೋದಕ್ಕೆ ಒಂದು ಕಾರಣ ಏನಂತಂತಂದ್ರೆ, ಇದೊಂದು ಬ್ರೀಡಿಂಗ್ ಸೀಸನ್. ಶ್ರಾವಣ ಮಾಸದಲ್ಲಿ ಬ್ರೀಡಿಂಗ್ ಸೀಸನ್ ಇರುತ್ತೆ. ಈ ಒಂದು ಸಮಯದಲ್ಲಿ ವಂಶಾಭಿವೃದ್ಧಿ ಮಾಡ್ಕೊಂತಾ ಇರ್ತವೆ ಈ ಗಂಡು ಮತ್ತೆ ಹೆಣ್ಣು ಪ್ರಾಣಿಗಳು ಮತ್ತೆ ಪಕ್ಷಿಗಳು. ಅವು ಬ್ಲಡ್ ಅಲ್ಲಿ hormones, especially sex hormone level ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಈ ಒಂದು ಸಮಯದಲ್ಲಿ ಸೆಕ್ಸ್ ಹಾರ್ಮೋನ್ಸ್ ಲೆವೆಲ್ ಜಾಸ್ತಿ ಆಗಿರ್ತದೆ. ಈ ಜಾಸ್ತಿ ಆಗಿರ್ತಕ್ಕಂಥ ಹಾರ್ಮೋನ್ಸ್ ಆ ಒಂದು ಪ್ರಾಣಿ ಪಕ್ಷಿಗಳಿಗೆ ನಾರ್ಮಲ್, ಬಟ್ ಅಂತ ಒಂದು ಪ್ರಾಣಿ ಪಕ್ಷಿಗಳನ್ನ ಹಾರ್ಮೋನ್ಸ್ ಜಾಸ್ತಿ ಇರ್ತಕ್ಕಂಥ ಒಂದು ಪ್ರಾಣಿ ಪಕ್ಷಿಗಳನ್ನ ನಾವು ತಿಂದಾಗ ನಮ್ಮ ದೇಹದಲ್ಲಿ ಕೂಡ ಆ ಒಂದು ಹಾರ್ಮೋನ್ಸ್ ಜಾಸ್ತಿ ಆಗ್ಬಿಟ್ಟು ನಮ್ಮ ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ಬಿಟ್ಟು nonveg ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತಾರೆ. ಒಂದು ಎರಡನೇ ಕಾರಣ ಏನಂತಂದ್ರೆ, ಈ ಒಂದು ಸಮಯದಲ್ಲಿ ಸೂರ್ಯನ ಬೆಳಕು ಕಮ್ಮಿ ಇರುತ್ತೆ. ಸೊ ಮೋಡ ಕವಿದಿರುತ್ತೆ, ಮಳೆ ಇರುತ್ತೆ, ಹಾಗಾಗಿ ಒಂದು ಸೂರ್ಯನ ಬೆಳಕು ಕಡಿಮೆ ಇರುತ್ತೆ. ಯಾವಾಗ ಸೂರ್ಯನ ಬೆಳಕು ಕಡಿಮೆ ಇರುತ್ತೋ ಈ ಒಂದು ಮೆಟಬಾಲಿಸಮ್ ಅಂದ್ರೆ ಜೀರ್ಣಕ್ರಿಯೆ ಏನಿರುತ್ತಲ್ಲ ಅದೂ ತುಂಬಾ ಕಡಿಮೆ ಆಗಿರುತ್ತೆ. ಮುಖ್ಯವಾಗಿ nonveg ಏನಂತಂದ್ರೆ ಇದು ಬೇಗ ಜಾಸ್ತಿ ಹೆವಿ ಇರುತ್ತೆ, ಬೇಗ ಮೆಟಬಲೈಸ್ ಆಗಲ್ಲ, ಬೇಗ ಜೀರ್ಣ ಆಗಲ್ಲ. ಒಂದನೇದಾಗಿ ಮೆಟಬಾಲಿಸಮ್, ದೇಹದಲ್ಲಿ ಮೆಟಬಾಲಿಸಮೇ ಕಡಿಮೆ ಆಗಿರುತ್ತೆ. ಅದ್ರ ಜೊತೆಗೆ ಹೆಚ್ಚಿಗೆ ಹೆವಿ ಆಗಿರ್ತಕ್ಕಂಥ ಆಹಾರವನ್ನು ನಾವು ಸೇವಿಸಿದಾಗ ಡೈಜೆಷನ್ ಸರಿಯಾಗಲ್ಲ ಹಾಗೂ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥ ಒಂದು ಸಮಸ್ಯೆ ಇರುತ್ತೆ. ಮೂರನೇ ವೈಜ್ಞಾನಿಕ ಕಾರಣ ಏನಂತಂದ್ರೆ, ಈ ಒಂದು ಸಮಯದಲ್ಲಿ ಏನಾಗುತ್ತೆ, ಈ ಒಂದು ಆಲ್ಮೋಸ್ಟ್ ಒಂದು ತಿಂಗಳಲ್ಲಿ ವಾತಾವರಣ ತಂಪಾಗಿರುತ್ತೆ. ಯಾವಾಗ ಈ ಒಂದು ವಾತಾವರಣ ತಂಪಾಗಿರುತ್ತೋ ಈ ಒಂದು ಬ್ಯಾಕ್ಟೀರಿಯಲ್ ಗ್ರೋತ್, ಬ್ಯಾಕ್ಟೀರಿಯಾ ಅಥವಾ ವೈರಸ್ ಅಥವಾ ಫಂಗಲ್ ಗ್ರೋತ್ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಎಸ್ಪೆಷಲಿ ಸ nonveg ನಲ್ಲಿ, ಮಾಂಸದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಕ್ಟೀರಿಯಾ, ವೈರಸ್ ಮತ್ತೆ ಫಂಗಸ್ ಗ್ರೋತ್ ಆಗುತ್ತೆ. ಹಾಗೆ ಈ ಸಮಯದಲ್ಲಿ ನಾವು nonveg ಅನ್ನು ಉಪಯೋಗಿಸೋದ್ರಿಂದ ಇನ್ಫೆಕ್ಷನ್, ಎಸ್ಪೆಷಲಿ ಫುಡ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಒಂದು ನಾಲ್ಕನೇ ಕಾರಣ ಏನಂತ ಅಂದ್ರೆ, ವರ್ಷವಿಡೀ ನಾವು ಉಪಯೋಗಿಸಿರ್ತೀವಿ, nonveg ಅನ್ನು ಉಪಯೋಗಿಸಿರ್ತೀವಿ. ಆ nonveg ನಲ್ಲಿ ಬರ್ತಕ್ಕಂಥ ಒಂದು ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಏನ್ ಹೇಳ್ತೀವಲ್ಲ, ಆ ಒಂದು ಕ್ರಿಯಾಟಿನ್ ಆಗಿರ್ಬೋದು, ಯೂರಿಕ್ ಆಸಿಡ್ ಅಂಶ ಜಾಸ್ತಿ ಆಗಿರುತ್ತೆ ನಮ್ಮ ದೇಹದಲ್ಲಿ. ಜಾಸ್ತಿ ಆಗಿತ್ತು ಅಂದ್ರೆ ಟಾಕ್ಸಿನ್ಸ್ ಬೆಳೆದಿರುತ್ತೆ ನಮ್ಮ ದೇಹದಲ್ಲಿ, ಅತಿ ಹೆಚ್ಚಾಗಿ ಬ್ಲಡ್ ಅಲ್ಲಿ ಟಾಕ್ಸಿನ್ಸ್ ಇರ್ತತೆ. ಸೊ ಇಂಥ ಸಮಯದಲ್ಲಿ ಈ ಒಂದು ಶ್ರಾವಣ ಮಾಸದ ಸಮಯದಲ್ಲಿ ಅಂದ್ರೆ ಹೆಚ್ಚು ಕಮ್ಮಿ ಒಂದು ತಿಂಗಳು ನಾವು nonveg ಅನ್ನ ತಿನ್ನೋದನ್ನ ಬಿಡೋದ್ರಿಂದ ಒಂದು ಟಾಕ್ಸಿನ್ಸ್ ಅನ್ನ ಕಡಿಮೆ ಮಾಡಿ ದೇಹ ಟಾಕ್ಸಿನ್ಸ್ ಅನ್ನ ಸೇರೋದನ್ನ ಕಡಿಮೆ ಮಾಡಬಹುದು. ಹಾಗೂ ಈ ಒಂದು ಸಮಯದಲ್ಲಿ ಏನ್ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಪೂಜೆ ಮಾಡೋದ್ರ ಜೊತೆಗೆ ಫಾಸ್ಟಿಂಗ್ ಅಂದ್ರೆ ಖಾಲಿ ಹೊಟ್ಟೆಲಿ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಒಂದನೇದಾಗಿ ಇನ್ಪುಟ್ ಅನ್ನ ಕಡಿಮೆ ಮಾಡ್ತೀವಿ, ಟಾಕ್ಸಿನ್ಸ್ ದೇಹ ಸೇರೋದನ್ನ ಕಮ್ಮಿ ಮಾಡ್ತೀವಿ. ಅದ್ರ ಜೊತೆಗೆ ಈ ಸಮಯದಲ್ಲಿ ಉಪವಾಸ ಇರೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಟಾಕ್ಸಿನ್ಸ್ ಅನ್ನ ಹೊರಗೆ ತೆಗೆದಾಕ್ತಕ್ಕಂಥ ಕೆಲಸ, ಅಂದ್ರೆ ಡಿಟಾಕ್ಸ್ ಆಗ್ಲಿಕ್ಕೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಶ್ರಾವಣ ಮಾಸದಲ್ಲಿ ಉಪವಾಸ ಇರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಇವಿಷ್ಟು ಕೂಡ ನನಗೆ ತಿಳಿದಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ, ಮಾನವೀಯತೆಯ ಹಾಗೂ ವೈಜ್ಞಾನಿಕ ಕಾರಣಗಳು. ಇನ್ನು nonveg ಅನ್ನ ಈ ಸಮಯದಲ್ಲಿ nonveg ಅನ್ನ ತಿನ್ಬೇಕು ತಿನ್ನಬಾರ್ದು ಅಂತಕ್ಕಂಥದ್ದು ನಿಮಗೆ ಬಿಟ್ಟಂತ ವಿಚಾರ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.